ರಂಗು ರಂಗಿನ ಹೋಳಿ ಹಬ್ಬವನ್ನು ಕುಮಟಾ ಪಟ್ಟಣದಾದ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು.
ಬಣ್ಣಗಳ ಹಬ್ಬ ಹೋಳಿ ಬಂತೆಂದರೆ ಯುವಕರಿಗೆ ಎಲ್ಲಿಲ್ಲದ ಉತ್ಸಾಹ. ವಿವಿಧ ಬಣ್ಣಗಳನ್ನು ಹಿಡಿದುಕೊಂಡು ಒಬ್ಬರಿಂದ ಇನ್ನೊಬ್ಬರಿಗೆ ಎರಚಿ ಖುಷಿ ಪಡುತ್ತಾರೆ. ಬಣ್ಣದೋಕುಳಿಯಾಡಲು ಸ್ನೇಹಿತರೆಲ್ಲ ಸೇರಿಕೊಂಡು ಬಣ್ಣಗಳಲ್ಲೇ ಮಿಂದೇಳುತ್ತಾರೆ. ಇವರ ಬಣ್ಣದೋಕುಳಿಗೆ ಸಾಕು ಪ್ರಾಣಿಗಳೆಲ್ಲ ವಿವಿಧ ಬಣ್ಣಗಳಲ್ಲಿ ಕಂಗೊಳಿಸುತ್ತವೆ. ಕುಮಟಾ ಪಟ್ಟಣದ ರಸ್ತೆ, ಬೀದಿ, ಗಲ್ಲಿ ಗಲ್ಲಿಗಳಲ್ಲಿ ಬಣ್ಣವನ್ನು ಹಿಡಿದ ಯುವಕರ ಗುಂಪು ತಮಗೆ ಎದುರಾಗುವವರಿಗೆ ಬಣ್ಣ ಹಚ್ಚಿ ಖುಷಿಪಟ್ಟರು. ಹಳೆ ಹೆರವಟಾದಲ್ಲೂ ಯುವಕರ ತಂಡ ಬಣ್ಣದೋಕುಳಿಯಾಡಿ ಸಂಭ್ರಮಿಸಿತು. ಇನ್ನು ಹಳೆ ಹೆರವಟ್ಟಾದ ಈಶ್ವರ ದೇವಸ್ಥಾನದ ಬಳಿ, ಬಗ್ಗೋಣ, ಹಳೆ ಮೀನು ಮಾರುಕಟ್ಟೆ, ಗುಡುಗಾರಗಲ್ಲಿ, ಪೈರ್ಗದ್ದೆ ಮಾರ್ಕೆಟ್, ಬಸ್ ನಿಲ್ದಾಣ, ನೆಲ್ಲಿಕೇರಿ, ಚಿತ್ರಗಿ, ಗುಡಾಳ, ಗುಂದ, ಶಶಿಹಿತ್ತಲ ಸೇರಿದಂತೆ ಬಹುತೇಕ ಎಲ್ಲೆಡೆ ಹೋಳಿಯಾಟದ ಸಂಭ್ರಮ ಕಳೆಗಟ್ಟಿತು. ವಿವಿಧ ಬೀದಿಗಳಲ್ಲಿ ಬಣ್ಣಗಳನ್ನು ಹಿಡಿದು ನಿಲ್ಲುವ ಯುವಕರು ವಾಹನಗಳನ್ನು ನಿಲ್ಲಿಸಿ ಸವಾರರಿಂದ ಹಬ್ಬಗಾಣಿಕೆಯನ್ನ ಪಡೆಯುತ್ತಿರುವುದು ಕಂಡುಬಂತು. ವಿವಿಧ ವೇಷಧಾರಿಗಳು ಮನೆ ಮನೆಗೆ ತೆರಳಿ ಧೂಮ್ಸೋಲೆ ಎಂದು ಹೇಳುವ ಮೂಲಕ ಹಬ್ಬಗಾಣಿಕೆ ಪಡೆದರು. ಈ ಯುವಕರ ಜೊತೆಗೆ ಪುಟಾಣಿ ಮಕ್ಕಳು, ಕೆಲ ಯುವತಿಯರು, ಮಹಿಳೆಯರು, ಹಿರಿಯ ನಾಗರಿಕರು ಕೂಡ ನಾವು ಯಾರಿಗಿಂತ ಕಮ್ಮಿ ಇಲ್ಲ ಎಂದು ತೋರಿಸಲು ಬಣ್ಣದ ಕೊಳೆಯಾಡುವ ಮೂಲಕ ಖುಷಿಪಟ್ಟರು. ಆದರೆ ಈ ಬಾರಿ ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಾಗಿದ್ದರಿಂದ ರಸ್ತೆಗಳಲ್ಲಿ ಗುಂಪು ಸೇರಿ ಹೋಳಿ ಆಚರಣೆಗೆ ಪೊಲೀಸರು ಅವಕಾಶ ನೀಡಿದ ಕಾರಣ ಮನೆ ಮನೆಗೆ ತೆರಳಿ ಹೋಳಿಯಾಡುವವರ ಸಂಖ್ಯೆಯೇ ಜಾಸ್ತಿಯಾಗಿತ್ತು. ಒಟ್ಟಾರೆಯಾಗಿ ಹೋಳಿ ಆಟ ಶಾಂತಿಯುತವಾಗಿ ಸಂಪನ್ನಗೊಂಡಿತು. Canara plus news, Kumta.